ಎಲ್ಲರಿಗೂ ನಮಸ್ಕಾರ. New history creator YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಈಗ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹಾಗಾದರೆ ವಿಡಿಯೋ ಶುರು ಮಾಡೋಣ. ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳಲ್ಲಿ ನಾವು ತಿಳಿದುಕೊಳ್ಳಬೇಕಾದದ್ದು ಮೌರ್ಯ ಸಾಮ್ರಾಜ್ಯ. ಅಂದರೆ ಭಾರತದ ಪ್ರಥಮ ಐತಿಹಾಸಿಕ ಸಾಮ್ರಾಜ್ಯವೆಂದರೆ ಅದು ಮೌರ್ಯ ಸಾಮ್ರಾಜ್ಯ. ನಾವು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಏನೇನು ನೋಡ್ತೀಪ್ಪ ಅಂದರೆ, ಮೌರ್ಯ ಸಾಮ್ರಾಜ್ಯವು ಭಾರತದ ಪ್ರಥಮ ಐತಿಹಾಸಿಕ ಸಾಮ್ರಾಜ್ಯ. ವಿವಿಧ ಕ್ಷೇತ್ರಗಳಿಗೆ ಅದು ನೀಡಿದ ಕೊಡುಗೆ ಅಪೂರ್ವವಾದದ್ದು. ಚಂದ್ರಗುಪ್ತ ಮೌರ್ಯ ಮತ್ತು ಅಶೋಕ ಈ ವಂಶದ ಹೆಸರಾಂತ ಸಾಮ್ರಾಟರು. ಇವರ ಜೀವನ ಮತ್ತು ಸಾಧನೆಗಳನ್ನು ವಿವರಿಸುತ್ತದೆ ಇಲ್ಲಿ ನೋಡಲಾಗುವುದು. ಕುಶಾನ ವಂಶದ ಪ್ರಸಿದ್ಧ ದೊರೆ ಕನಿಷ್ಕನ ಕೊಡುಗೆಗಳನ್ನು ಇಲ್ಲಿ ನೋಡಲಾಗುವುದು. ನಂತರ ಗುಪ್ತರಲ್ಲಿ ಶ್ರೇಷ್ಠ ದೊರೆಯಾದ ಸಮುದ್ರಗುಪ್ತನ ದಿಗ್ವಿಜಯ ಮತ್ತು ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿನ ಅದ್ಭುತ ಮುನ್ನಡೆಯನ್ನು ಇಲ್ಲಿ ನೋಡುತ್ತೇವೆ. ಹರ್ಷವರ್ಧನನ ಸಂಕಷ್ಟ ಸಮಯ ಕಾಲದಲ್ಲಿ ಸಾಮ್ರಾಜ್ಯವನ್ನು ರಕ್ಷಿಸಿದ ಬಗೆ ಮತ್ತು ಬೌದ್ಧ ಧರ್ಮದ ಏಳಿಗೆಗೆ ಸಲ್ಲಿಸಿದ ಕಾಣಿಕೆಯನ್ನು ಇಲ್ಲಿ ನಾವು ನೋಡುತ್ತೇವೆ. ಸಾಮಾನ್ಯ ಶಕ ಆರುನೂರ ಇಪ್ಪತ್ತರಿಂದ ಸಾಮಾನ್ಯ ಶಕ ಹನ್ನೆರಡು ನೂರರ ಕಾಲಾವಧಿಯ ಕಾರ್ಕೋಟ, ಅಹೋಮ್ ಹಾಗೂ ರಾಜಪೂತ್ ರಜಪೂತ ವಂಶಗಳ ಇತಿಹಾಸ, ಅವರ ಆರ್ಥಿಕ, ಸಾಮಾಜಿಕ, ಸಾಹಿತ್ಯಿಕ ಕೊಡುಗೆಗಳನ್ನು ಈ ಪಾಠದಲ್ಲಿ ನಾವು ನೋಡುತ್ತೇವೆ. ಜೊತೆಗೆ ರಜಪೂತರ ಪ್ರಮುಖ ವಂಶಗಳಾದ ಗುರ್ಜರ ಪ್ರತಿಹಾರರು, ಚೌಹಾಣರು, ಪಾಲರು, ಪ್ರತಿಹಾರರು ಬಗ್ಗೆ ನಾವು ಈ ಪಾಠದಲ್ಲಿ ನೋಡೋಣ ಬನ್ನಿ. ಹಾಗಾದರೆ ಶುರು ಮಾಡೋಣ. ನಾವು ಈಗ ಭಾರತದ ಮೊದಲ ಸಾಮ್ರಾಜ್ಯ ಅಂದರೆ ರಾಜ ಮನೆತನ ಯಾವುದಪ್ಪ ಅಂದರೆ ಮೌರ್ಯರ ಮೌರ್ಯರು ಮೌರ್ಯರ ಬಗ್ಗೆ ನೋಡ್ತಾ ಹೋಗೋಣ. ಮೌರ್ಯರ ಅಂದ ತಕ್ಷಣ ನಮಗೆ ನೆನಪಾಗೋದು ಅಶೋಕ, ನಮ್ಮ ರಾಷ್ಟ್ರಧ್ವಜದಲ್ಲಿರ್ತಕ್ಕಂಥ ಅಶೋಕ ಚಕ್ರ ಹಾಗೂ ಮತ್ತು ಅಶೋಕನ ಕೊಡುಗೆಗಳು, ಅಶೋಕನ ಇತಿಹಾಸದ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ, ಬನ್ನಿ. ಮೌರ್ಯರ ಅಂದ ತಕ್ಷಣ ನಮಗೆ ಮೌರ್ಯರ ಸ್ಥಾಪಕರ ಬಗ್ಗೆ ಗೊತ್ತಾಗಬೇಕು. ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಈ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಮೌರ್ಯರ ಸಾಮ್ರಾಜ್ಯ ಸ್ಥಾಪಕ ಯಾರಪ್ಪ ಅಂದರೆ ಅದು ಚಂದ್ರಗುಪ್ತ ಮೌರ್ಯ. ಓಕೆ, ಬನ್ನಿ ಮುಂದೆ ನೋಡ್ತಾ ಹೋಗೋಣ. ಚಂದ್ರಗುಪ್ತ ಮೌರ್ಯನ ಬಗ್ಗೆ ನೋಡ್ತಾ ಹೋಗೋಣ. ಚಂದ್ರಗುಪ್ತ ಮೌರ್ಯ ಒಬ್ಬ ಸಾಹಸಿ ಯುವಕ. ತಕ್ಷಶಿಲೆಯ ವಿಷ್ಣುಗುಪ್ತನು ನಂದವಂಶದ ರಾಜನಾದ ಧನನಿಂದ ಅವಮಾನಿತನಾಗಿದ್ದನು. ಚಾಣಾಕ್ಷನು ಕುಟಿಲ ತಂತ್ರಗಳಲ್ಲಿ ನಿಪುಣನೂ ಆದ ವಿಷ್ಣುಗುಪ್ತನಿಗೆ ಚಾಣಕ್ಯ, ಕೌಟಿಲ್ಯ ಎಂಬ ಹೆಸರುಗಳು ಇದ್ದವು. ಈತನು ಚಂದ್ರಗುಪ್ತ ಮೌರ್ಯನಿಗೆ ಸೈನಿಕ ಮತ್ತು ಯುದ್ಧ ತರಬೇತಿ ನೀಡಿ ಸೇನೆಯನ್ನು ಸಜ್ಜುಗೊಳಿಸಲು ನೆರವಾದನು. ಈ ವೇಳೆಗೆ ಧನನಂದನು ಪ್ರಜೆಗಳ ವಿಶ್ವಾಸ ಕಳೆದುಕೊಂಡಿದ್ದರಿಂದ ಸುಲಭವಾಗಿ ಅವನನ್ನು ಸಿಂಹಾಸನದಿಂದ ಕೆಳಗಿಳಿಸಲು ಚಂದ್ರಗುಪ್ತ ಮೌರ್ಯನಿಗೆ ಸಾಧ್ಯವಾಯಿತು. ಹೀಗೆ ಚಂದ್ರಗುಪ್ತ ಮೌರ್ಯನು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಪಾಟಲಿಪುತ್ರವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಅಂದರೆ ಪ್ರಸ್ತುತ ಈಗಿನ ಬಿಹಾರದ ರಾಜಧಾನಿಯಾಗಿರತಕ್ಕಂಥ ಪಾಟ್ನಾವನ್ನು ಆಗಿನ ಚಂದ್ರಗುಪ್ತ ಮೌರ್ಯ ತನ್ನ ರಾಜಧಾನಿಯಾಗಿ ಮಾಡಿಕೊಳ್ತಾನೆ.
ಈ ಚಂದ್ರಗುಪ್ತ ಮೌರ್ಯನಿಗೆ ರಾಜ್ಯವನ್ನು ಸ್ಥಾಪಿಸಲು, ಅಂದರೆ ಮೌರ್ಯ ರಾಜ ಮೌರ್ಯರ ರಾಜಮನೆತನವನ್ನು ಸ್ಥಾಪಿಸಲು ಸಹಾಯ ಮಾಡಿದವರು ಯಾರು? ಕೌಟಿಲ್ಯ. ಕೌಟಿಲ್ಯನಿಗೆ ಇರ್ತಕ್ಕಂಥ ಇನ್ನಿತರ ಹೆಸರುಗಳು ವಿಷ್ಣುಗುಪ್ತ, ಚಾಣಕ್ಯ. ಇವ ಯಾರಿಂದ ಅವಮಾನವಾಗಿದ್ದರು? ಕೌಟಿಲ್ಯ ಧನನಿಂದ ಧನನಂದನಿಂದ ಅವಮಾನಿತನಾಗಿದ್ದನು. ಯಾರು? ಕೌಟಿಲ್ಯ. ನಂತರ ಚಂದ್ರಗುಪ್ತ ಮೌರ್ಯನು ಬೃಹತ್ ಸೇನೆಯನ್ನು ಸಂಘಟಿಸಿ ವಾಯುವ್ಯ ಭಾರತದ ಕಡೆಗೆ ನುಗ್ಗಿದ್ದನು. ಮ್ಯಾಸಿಡೋನಿಯಾದ ದೊರೆ ಅಲೆಕ್ಸಾಂಡರನು ಈ ಮೊದಲು ಆಕ್ಸ್ ಆಕ್ರಮಿಸಿಕೊಂಡಿದ್ದ ಪ್ರದೇಶಗಳನ್ನು ಅವನ ಪ್ರತಿನಿಧಿ ಸೆಲ್ಯೂಕಸ್ ನೋಡಿಕೊಳ್ಳುತ್ತಿದ್ದನು. ಅಲೆಕ್ಸಾಂಡರ್ ಯಾವಾಗ ಭಾರತ ದಂಡಯಾತ್ರೆ ಬಂದಾಗ ಗೆದ್ದಂಥ ಪ್ರದೇಶಗಳನ್ನು ಸೆಲ್ಯೂಕಸ್ ನೋಡಿಕೊಳ್ತಾ ಇದ್ದ. ಅವಾಗ ಚಂದ್ರಗುಪ್ತ ಮೌರ್ಯನ ಸೈನ್ಯದ ಎದುರು ಸೋತ ಸೆಲ್ಯೂಕಸ್ ಅವನೊಡನೆ ಒಪ್ಪಂದಕ್ಕೆ ಮುಂದಾದನು. ವಶದಲ್ಲಿರ್ತಕ್ಕಂಥ ಆ ಪ್ರದೇಶಗಳನ್ನು ಸೆಲ್ಯೂಕಸ್ ನೋಡಿಕೊಳ್ತಾ ಇರ್ತಾನೆ. ಸೆಲ್ಯೂಕಸ್ ಚಂದ್ರಗುಪ್ತನ ಜೋಡಿ ಚಂದ್ರಗುಪ್ತ ಮೌರ್ಯನ ಜೋಡಿ ಯುದ್ಧ ಮಾಡಿ ಸೋತ ನಂತರ ಅವನ ಒಪ್ ಸೆಲ್ಯೂಕಸ್ ಚಂದ್ರಗುಪ್ತ ಮೌರ್ಯನ ಜೋಡಿ ಒಪ್ಪಂದಕ್ಕೆ ಮುಂದಾಗ್ತಾನೆ. ಅಫ್ಘಾನಿಸ್ತಾನ್, ಬಲೂಚಿಸ್ತಾನ್ ಮತ್ತು ಸಿಂಧ್ನ ಪಶ್ಚಿಮ ಪ್ರದೇಶಗಳನ್ನು ಚಂದ್ರಗುಪ್ತ ಮೌರ್ಯನಿಗೆ ನೀಡುವುದ ಮತ್ತು ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುವುದಂತಾಗಿ ಒಪ್ಪಿಕೊಳ್ತಾನೆ. ಯಾರು? ಸೆಲ್ಯೂಕಸ್. ಅದಕ್ಕೆ ಪ್ರತಿಯಾಗಿ ಚಂದ್ರಗುಪ್ತ ಮೌರ್ಯ ಏನು ಮಾಡ್ತಾನಪ್ಪ ಅಂದ್ರೆ ಐದು ನೂರು ಆನೆಗಳನ್ನು ಸೆಲ್ಯೂಕಸ್ಗೆ ಬಳವಳಿಯಾಗಿ ನೀಡ್ತಾನೆ. ಹಾಗೆ ಸೆಲ್ಯೂಕಸ್ನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಮೆಗಸ್ತನಿಸ್ ಎಂಬ ರಾಯಭಾರಿಯನ್ನು ಕಳಿಸಿಕೊಡ್ತಾನೆ. ಸೆಲ್ಯೂಕಸ್ ಮೌರ್ಯನ ಆಸ್ಥಾನಕ್ಕೆ ಕಳಿಸಿಕೊಟ್ಟಂಥ ರಾಯಭಾರಿ ಹೆಸರೇನು? ಮೆಗಸ್ತನೇಸ್. ಮೆಗಸ್ತನಿಸ್ ಬರೆದಕ್ಕಂಥ ಕೃತಿ ಇಂಡಿಕಾ. ಆ ಕೃತಿಯಲ್ಲಿ ಮೌರ್ಯ ಸಾಮ್ರಾಜ್ಯದ ಇತಿಹಾಸದ ಬಗ್ಗೆ ನಾವು ತಿಳಿದುಕೊಳ್ತೀವಿ. ಮೆಗಸ್ತನಿಸ್ ಬರೆದಂಥ ಕೃತಿ ಇಂಡಿಕಾ. ಚಂದ್ರಗುಪ್ತನ ಸೈನ್ಯವನ್ನು ಸ್ಥಾಪನೆ ಮಾಡೋಕೆ ಹಾಗೂ ಸ ಮೌರ್ಯರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡೋಕ್ಕೆ ಸಹಾಯ ಮಾಡಿದವರು ಚಾಣಕ್ಯ, ಕೌಟಿಲ್ಯ, ವಿಷ್ಣುಗುಪ್ತ ಎಲ್ಲ ಇದು ಒಂದೇ ಹೆಸರು. ಕೌಟಿಲ್ಯ ಇರ್ತಕ್ಕ ಚಾಣಕ್ಯನಿಗಿರ್ತಕ್ಕಂಥ ಈ ಥರ ಹೆಸರುಗಳು. ಹಾಗೆಯೇ ಪಾಟ್ಲಿಪುತ್ರ ಇದು ಮೌರ್ಯರ ರಾಜಧಾನಿ. ಅದು ಈಗಿನ ಪ್ರಸ್ತುತ ಬಿಹಾರದ ರಾಜಧಾನಿ ಪಾಟ್ನಾ. ಅದರ ಹಿಂದಿನ ಹೆಸರು ಪಾಟಲಿಪುತ್ರ. ಓಕೆ, ಸೆಲ್ಯೂಕಸ್ ಮ್ಯಾಸಿಡೋನಿಯಾದ ಯಾರು ಅಲೆಕ್ಸಾಂಡರ್ ಇರ್ತಾನಕ್ಕಂತ ಅವನು ಗೆದ್ದಂಥ ಪ್ರದೇಶಗಳನ್ನ ನೋಡ್ಕೊಳ್ತಾ ಇರ್ತಾನೆ. ಅವನು ಗೆದ್ದಂಥ ಪ್ರದೇಶಗಳನ್ನು ನೋಡಿಕೊಳ್ತಕ್ಕಂಥ ಸೆಲ್ಯೂಕಸ್ ಚಂದ್ರಗುಪ್ತ ಮೌರ್ಯನ ಜೋಡಿ ಯುದ್ಧ ಮಾಡಿ ಒಂದು ಒಪ್ಪಂದಕ್ಕೆ ಬರ್ತಾನೆ. ಅಲ್ಲಿ ತನ್ನ ಮಗಳನ್ನು ಮತ್ತು ಒಂದಿಷ್ಟು ಕೆಲವು ಪ್ರದೇಶಗಳನ್ನು ಚಂದ್ರಗುಪ್ತ ಮೌರ್ಯನಿಗೆ ಕೊಡ್ತಾನೆ. ಹಾಗೆ ಚಂದ್ರಗುಪ್ತ ಮೌರ್ಯನು ಇದಕ್ಕೆ ಪ್ರತಿಯಾಗಿ ಐದುನೂರು ಆನೆಗಳನ್ನು ಬಳುವಳಿಯಾಗಿ ನೀಡ್ತಾನೆ ಸೆಲ್ಯೂಕಸನಿಗೆ. ಹಾಗೆಯೇ ಸೆಲ್ಯೂಕಸನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಮೆಗಸ್ತನಿಸ್ ಎಂಬ ರಾಯಭಾರಿಯನ್ನು ಸಹ ಕಳಿಸಿಕೊಡ್ತಾನೆ. ಮೆಗಸ್ತನಿಸನು ತನ್ನ ಅನುಭವಗಳನ್ನು ತನ್ನ ಕೃತಿಯಾದ ಇಂಡಿಕಾ ಗ್ರಂಥದಲ್ಲಿ ದಾಖಲಿಸುತ್ತಾನೆ. ಓಕೆ, ಬನ್ನಿ ಮುಂದೆ ನೋಡ್ತಾ ಹೋಗೋಣ.
ನಾವು ಈಗ ಕೌಟಿಲ್ಯ ಅಂದರೆ ವಿಷ್ಣುಗುಪ್ತನ ಬಗ್ಗೆ ನೋಡ್ತಾ ಹೋಗೋಣ. ವಿಷ್ಣುಗುಪ್ತ ಅಥವಾ ಕೌಟಿಲ್ಯ ಚಾಣಕ್ಯ ಚಂದ್ರಗುಪ್ತನ ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿಯಾಗಿದ್ದನು. ಈತನು ಬರೆದ ಗ್ರಂಥ ಯಾವುದಪ್ಪ ಅಂದರೆ ಅರ್ಥಶಾಸ್ತ್ರ. ಇದು ರಾಜತಂತ್ರಗಳಿಗೆ ಸಂಬಂಧಿಸಿದ ಹಲವು ಸಂಗತಿಗಳನ್ನು ತಿಳಿಸಿಕೊಡ್ತದೆ. ಲೋಕಪ್ರಸಿದ್ಧವಾದ ಈ ಕೃತಿಯು ಮೌ ಲೋಕಪ್ರಸಿದ್ಧವಾದ ಈ ಕೃತಿಯು ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದ ಹಸ್ತಪ್ರತಿ ಸಂಗ್ರಹಾಲಯದಲ್ಲಿ ಮೊಟ್ಟ ಮೊದಲು ದೊರಕಿತು.
ಇದನ್ನು ಆರ್ ಶ್ಯಾಮಶಾಸ್ತ್ರಿಯವರು ಆರ್ ಶ್ಯಾಮಶಾಸ್ತ್ರಿ ಎಂಬ ವಿದ್ವಾಂಸರು ಶೋಧಿಸಿದರು.
ಹೆಂಗಪ್ಪ ಅಂದರೆ ಏನು ನಾವು ಏನು ನೋಡಿದ್ವಿ ಅಂದರೆ ಇಲ್ಲಿ ವಿಷ್ಣುಗುಪ್ತ ಅಂದರೆ ಕೌಟಿಲ್ಯ, ಚಾಣಕ್ಯ ಅಂತ ಕರ್ತಕ್ಕಂಥ ವಿದ್ವಾಂಸ ಇವರು ಪ್ರಧಾನಮಂತ್ರಿಯಾಗಿದ್ದರು. ಎಲ್ಲಿ? ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿಯಾಗಿದ್ದರು. ಈತನು ಬರೆದ ಗ್ರಂಥ ಯಾವತ್ತಪ್ಪ ಅಂದರೆ ಅರ್ಥಶಾಸ್ತ್ರ. ಇದು ಏನು ತಿಳಿಸ್ಕೊಡ್ತಂದರೆ ರಾಜತಂತ್ರಗಳಿಗೆ ಸಂಬಂಧಿಸಿದ ಹಲವಾರು ಸಂಗತಿಗಳನ್ನು ಅರ್ಥಶಾಸ್ತ್ರ ತಿಳಿಸ್ಕೊಡ್ತದೆ. ಯಾರ್ದು? ಕೌಟಿಲ್ಯ ಬರತಕ್ಕಂಥ ಅರ್ಥಶಾಸ್ತ್ರ. ಮತ್ತು ಇದು ಎಲ್ಲಿ ಸಿಕ್ಕೈತಪ್ಪ ಅಂದ್ರೆ ಗ್ರಂಥಾಲಯದೊಳಗೆ, ಯಾವ ಗ್ರಂಥಾಲಯದಲ್ಲಿ ಸಿಕ್ಕೈತೆ ಅಂದ್ರೆ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದಲ್ಲಿ ಇದರ ಹಸ್ತಪ್ರತಿ ಸಿಕ್ಕೈತಿ. ಯಾವುದ್ರದ್ದು? ಕೌಟಿಲ್ಯ ಬರ್ತಕ್ಕಂಥ ಅರ್ಥಶಾಸ್ತ್ರ. ಇದನ್ನು ಪತ್ತೆ ಮಾಡಿದವರು ಆರ್ ಶ್ಯಾಮಶಾಸ್ತ್ರಿಯವರು. ಹಾಗೆ ನಾವು ಮುಂದೆ ನೋಡ್ತಾ ಹೋದರೆ ಚಂದ್ರಗುಪ್ತ ಮೌರ್ಯ ಜೈನ ಧರ್ಮವನ್ನು ಸ್ವೀಕರಿಸ್ತಾನೆ. ತನ್ನ ಕೊನೆಯ ದಿನಗಳಲ್ಲಿ ಸಿಂಹಾಸನವನ್ನು ಮಗನಾದ ಬಿಂದುಸಾರನಿಗೆ ವಹಿಸಿಕೊಟ್ಟು ಜೈನ ಯತಿಗಳೊಡನೆ ಕರ್ನಾಟಕಕ್ಕೆ ಬಂದನು. ಇಂದಿನ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿ ಸಲ್ಲೇಖನ ಎಂಬ ಕಠಿಣ ವ್ರತವನ್ನು ಕೈಗೊಂಡು ದೇಹ ತ್ಯಾಗ ಮಾಡಿದನು. ಬಿಂದುಸಾರನು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಆಳ್ವಿಕೆ ನಡೆಸ್ತಾನೆ. ಏನು ಮಾಡ್ತಾರಂದರೆ ಚಂದ್ರಗುಪ್ತ ಮೌರ್ಯ ಜೈನ ಧರ್ಮವನ್ನು ಸ್ವೀಕರಿಸಿ ತನ್ನ ಕೊನೆಯ ದಿನಗಳಲ್ಲಿ ಎಲ್ಲಿ ಬರ್ತಾನೆ? ಕರ್ನಾಟಕಕ್ಕೆ ಬರ್ತಾನೆ. ಆಡಳಿತವನ್ನೆಲ್ಲ ತನ್ನ ಮಗನಾದ ಬಿಂದುಸಾರನಿಗೆ ವಹಿಸಿಕೊಟ್ಟು ಕರ್ನಾಟಕಕ್ಕೆ ಬಂದು ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿ ಸಲ್ಲೇಖನ ವ್ರತವನ್ನು ಕೈಗೊಂಡು ದೇಹ ತನ್ನ ದೇಹವನ್ನು ತ್ಯಾಗ ಮಾಡ್ತಾನೆ. ಬಿಂದುಸಾರನು ತದನಂತರ ಚಂದ್ರಗುಪ್ತ ಮೌರ್ಯನ ಮಗನಾದಂಥ ಬಿಂದುಸಾರ ಇಪ್ಪತ್ತೈದು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾನೆ.